ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಂಗಳವಾರದ ವ್ಲಾಗ್ನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಮಂಗಳವಾರದ್ದು ಶುಕ್ರವಾರ ಶೇರ್ ಮಾಡ್ತಾ ಇದ್ದೀರಾ ಅಂದರೆ ಯಾಕೋ ಒಂದು ಸ್ವಲ್ಪ ಬೇಜಾರು ನನಗೆ. ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬೋದು. ಏನು ಹುಷಾರಿಲ್ಲ ಅಂತಂದರೆ ಇವಾಗ ಜ್ವರ, ಕೆಮ್ಮು, ನೆಗಡಿ ಏನಾದರೂ ಬಂದರೆ ನಾವು ಇಮಿಡಿಯೇಟು ಡಾಕ್ಟರ್ ಹತ್ರ ಹೋಗಿ ಏನು ಟಾನಿಕ ಏನು ಕೊಡ್ತಾರೆ ಅದನ್ನು ಟ್ರೀಟ್ಮೆಂಟ್ನ ತಗೊಂಡು ಹುಷಾರಾಗ್ಬಿಡ್ಬ ಹುಷಾರಾಗ್ಬಿಡ್ಬೋದಲ್ವಾ. ಆದರೆ ಇದು ಆ ಥರದ್ದು ಹುಷಾರಲ್ಲ. ಏನೋ ಮನಸ್ಸಿಗೆ ಒಂಥರ ಬೇಜಾರಾಗಿರೋವಂಥದ್ದು, ಹಂಗಾಗಿ ಏನೋ ಒಂಥರ ಸುಸ್ತಾಗೋದು ಇದೆಲ್ಲ ಆಗ್ತಾ ಇರುತ್ತಲ್ವಾ. ನಮ್ಮ ಮನ್ಸು ಸರಿ ಇಲ್ದಿದಾಗ ಇದೆಲ್ಲ ಆಗುತ್ತೆ. ಅಯ್ಯೋ ಏನು ಮಾಡೋದು ಬೇಡ ಅನ್ಸುತ್ತೆ, ಲೇಸಿನೆಸ್ ಆಗುತ್ತೆ, ಮತ್ತೆ ಒಂಥರ ಚಿಕ್ಕ ಚಿಕ್ಕ ವಿಷಯಕ್ಕೂ ಸುಸ್ತಾಗ್ತಾ ಇರುತ್ತೆ. ಏನಾದರೂ ಸಣ್ಣ ಪುಟ್ಟದು ಮೆಟ್ಲು ಹತ್ತೋದು ಇದೆಲ್ಲ ಮಾಡಿದಾಗ ಸುಸ್ತಾಗ್ತಾ ಇರುತ್ತೆ. ನಮ್ಗೆ ಎನರ್ಜಿ ಜಾಸ್ತಿ ಇದ್ದಾಗ, ನಾವು ಖುಷಿಯಾಗಿದ್ದಾಗ ಯಾವುದು ನಮಗೆ ಗೊತ್ತಾಗಲ್ಲ ಅಲ್ವಾ. ಹಂಗಾಗಿ ಇವತ್ತು ನಿಜವಾಗ್ಲೂ ನನಗೆ ಏನು ಐಡಿಯಾಸೇ ಇಲ್ಲ, ನನಗೆ ಏನು ಮಾಡ್ಬೇಕು ಟಿಫನ್ ಅಂತಾನೆ ಗೊತ್ತಾಗ್ತಾ ಇಲ್ಲ, ಎಲ್ಲ ಬ್ಲಾಂಕ್ ಆಗಿದೆ ಆಯ್ತಾ. ಒಂಥರ ಇವತ್ತು ನಾನು ಅನ್ಕೊಂಡಿದ್ದೆ ಚಪಾತಿ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆಮೇಲೆ ಇದಿತ್ತು, ಬೀಟ್ರೋಟ್ ಇತ್ತು, ಅದಾದ್ರೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ಏನೇನು ಎತ್ತಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಏನೋ ಮಾಡೋಣ ಅಂತ ಅನ್ಕೊಂಡು ಏನೋ ಮಾಡಿಟ್ಟಿದ್ದೀನಿ ನೋಡಿ. ಅಲ್ಲಿ ಬ್ಲೂ ಕಲರ್ ಒಂದು ಇದನ್ನ ಜಾತ್ರೆಯಿಂದ ಇದೊಂದೇ ತೊಗೊಂಡಿದ್ದು, ಇದನ್ನ ತೊಳೆದಿಟ್ಟಿದ್ದೀನಿ ನೈಟೇನೆ. ಆ ಕಲ್ಲುಪ್ಪನ್ನ ಅದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಇವಾಗ. ಅದೇನೋ ಒಂಥರ ಕ್ಯೂಟ್ ಆಗಿತ್ತು ಅಂತ ಅಂದ್ಬಿಟ್ಟು ಅದಕ್ಕೆ ಶಿಫ್ಟ್ ಮಾಡಿದ್ದೀನಿ. ನನ್ನ ಹತ್ರ ಇನ್ನ ಸೆರಾಮಿಕ್ಕು ಒಂದು ಆರು ಏಳು ಇರ್ಬೋದು. ನಂಗೆ ಅದು ಅದೇನೋ ಇಷ್ಟ ಆಗುತ್ತೆ, ಹಂಗಾಗಿ ಒಂದ್ ಕಡೆ ಚಿತ್ರಾನ್ನ ಮಾಡಿದ್ದೀನಿ. ಬನ್ನಿ ಇವಾಗ ಮೆಂತ್ಯ ಸೊಪ್ಪನ್ನ ನೆನೆ ಹಾಕ್ಬಿಟ್ಟೆ, methi palau ಮಾಡೋಣ ಅಂತ ಅಂದ್ಬಿಟ್ಟು. ರಾತ್ರಿನೇ ನಾನು ಬಟಾಣಿ ಕೂಡ ನೆನೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೆ. ಆ ನೋಡಿ ಅವರೆಕಾಳಿದೆ, ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಒಂದ್ ಒಂದ್ ಸೈಡ್ ಅನ್ನಿಸ್ತಾ ಇದೆ ನಂಗೆ. ನಾನು ಹೇಳಿದ್ನಲ್ಲ ನಿಮ್ಗೆ, ನನ್ಗೆ ಏನ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದೊಂದ್ಸಲಿ ಒಂದೊಂದು ಅನ್ನಿಸ್ತಾ ಇದೆ. ರವೆ ತರಿಸಿದೀನಿ, ರವೆ ಸ್ವಲ್ಪ ಇತ್ತು, ಆ ಸಾಲಲ್ಲ ಅಂತ ಅಂದ್ಬಿಟ್ಟು ರವೆ ತರಿಸ್ದೆ. ಅದ್ರ ಜೊತೆಗೆ ಅವರೆಕಾಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಇದು ಯಾವ್ದು ಬೇಡ, ರೊಟ್ಟಿ ಹಾಕ್ಬಿಡೋಣ ಸುಮ್ನೆ, ಒಂದ್ ನಾಲ್ಕು ರೊಟ್ಟಿ ಹಾಕಿದ್ರೆ ಆಯ್ತು ಅಂತ ಅಂದ್ಬಿಟ್ಟು ಫೈನಲಿ ನಾನು ಮಾಡಿದ್ದು ರೊಟ್ಟಿ ಮತ್ತೆ ಈ ತರ ಚಿತ್ರಾನ್ನ. ನಾನೇನೋ ಮಾಡೋಣ ಅಂತ ಅನ್ಕೊಂಡು ಇವಾಗ ಅಜ್ಜಿಗೆ ಕಾಫಿ ಮಾಡೋಣ ಅಂತ ಅಂದ್ಬಿಟ್ಟು ಕಾಫಿ ಮಾಡ್ತಾ ಇದೀನಿ. ಬಟಾಣಿನ ನೆನೆ ಹಾಕಿ ಇಟ್ಕೊಂಡಿದ್ದೀನಿ, ಎಲ್ಲ ಸೋರಾಕಿ ಆ ಮೊಳಕೆ ಬಂದ್ರೆ ಪರವಾಗಿಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಆ ಇವಾಗ ಏನಪ್ಪಾ ಅಂತಂದ್ರೆ ಅಜ್ಜಿಗೆ ಪೂರ್ತಿಯಾಗಿ ಹುಷಾರಿಲ್ಲ ಆಯ್ತಾ. ಅದೇ ನನ್ಗೆ ತುಂಬಾನೇ ಬೇಜಾರು, ಸರಿಯಾಗಿ ನಿದ್ದೆನೂ ಬರ್ತಾ ಇಲ್ಲ. ಹಂಗಾಗಿ ಅಜ್ಜಿಗೆ ತಗೊಂಡೋಗ್ ಕೊಡ್ರೋ ಬೇಗ ಅಂತ ಹೇಳ್ತಾ ಇದ್ದೀನಿ. ಕಿಚನಲ್ಲಿ ಕೆಲಸ ಮಾಡ್ತಿದ್ನಲ್ವಾ, ಹಂಗಾಗಿ ಆ ತುಂಬಾ ಅಂದ್ರೆ ತುಂಬಾನೇ ಹುಷಾರಿಲ್ಲ. ಇವತ್ತು ನಾನು ಯಾವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಶುಕ್ರವಾರ, ಇವತ್ತು ಅಮಾವಾಸ್ಯೆ ಇದೆ, ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದಲ್ವಾ. ಇವತ್ತು ಅಜ್ಜಿನ ಇದಕ್ಕೆ ಕರ್ಕೊಂಡು ಹೋಗ್ಬೇಕಾಯ್ತು, ಆ ಎಕ್ಸ್ರೇಗೆ. ನನ್ಗೆ ನಿಜವಾಗ್ಲೂ ಎಕ್ಸ್ರೇ ಅನ್ಬೇಕಾ, ಸ್ಕ್ಯಾನಿಂಗ್ ಅನ್ಬೇಕಾ ಒಂದು ಗೊತ್ತಾಗ್ತಾ ಇಲ್ಲ. ಎರಡಕ್ಕೂ ಒಳ್ಳೆ ಆ, ಅದಕ್ಕೆ ಇದನ್ನ ಹೇಳ್ತಾ ಇದ್ದೀನಿ, ಇದಕ್ಕೆ ಅದನ್ನ ಹೇಳ್ತಾ ಇದ್ದೀನಿ. ಹಂಗಾಗಿ ಎಕ್ಸ್ರೇ ಅದಕ್ಕೆ ಕರ್ಕೊಂಡು ಹೋಗ್ಬೇಕು, ಕಾಲ್ ಎಕ್ಸ್ರೇ ಮಾಡಿಸಿ ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ವಿ. ಇವಾಗ ಬೇಗ ಕೆಲಸ ಮುಗಿಸ್ಬಿಟ್ಟು ಶುಕ್ರವಾರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ನಾನು ಕೂಡ ಅನ್ಕೊಂಡಿದ್ದೆ. ಆಮೇಲೆ ಮನೆಯವರು ಇಲ್ಲ, ನೀನೆಲ್ಲ ಕೆಲಸ ಮಾಡ್ಕೊ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರು. ಹಂಗಾಗಿ ಶುಕ್ರವಾರ ಆದ್ರೆ ಆ ನಾನು ಇದನ್ನ ಕೊಡ್ತಾ ಇರೋದು ಒಂದ್ ಅರ್ಧ ಕೊಟ್ಟೆ ಅಷ್ಟೇನೆ. ಮದ್ ಮಧ್ಯೆ ತುಂಬಾನೇ ಕೆಲಸ ಬರ್ತಾ ಇದೆ. ನಾನ್ ಅನ್ಕೊಂಡಿರಂಗೆ ಅಜ್ಜಿ ನಿಜವಾಗ್ಲೂ ಒಬ್ಬರಿಗೂ ಕೂಡ ಈ ತರ ಇದ್ ಮಾಡಿಲ್ಲ. ದಾನ ಧರ್ಮ ಅಜ್ಜಿ ಮಾಡಿರೋದ್ರಿಂದಾನೇ ನಾನ್ ಸ್ವಲ್ಪ ಅಜ್ಜಿಯಿಂದ ಕಲ್ತ್ಕೊಂಡಿರೋದು. ಈ ಪಕ್ಷಿ ಪ್ರಾಣಿಗಳು ಎಲ್ಲದಕ್ಕೂ ಊಟ ಹಾಕೋದಿರ್ಬೋದು, ಆಮೇಲೆ ಆ ಏನೋ ತಿಂತಾ ಇರೋದನ್ನು ಡಾಗಿಗಳು ಇವಾಗ ರೋಡಲ್ಲಿ ಎಲ್ಲ ಇರ್ತಾವಲ್ಲ ಅವಕ್ಕೆಲ್ಲ ತಗೊಂಡೋಗಿ ಹಾಕೋದಿರ್ಬೋದು. ಆ ಪಾರಿವಾಳಕ್ಕೆ, ಇವು ಹಕ್ಕಿ ಪಕ್ಷಿಗಳಿಗೆಲ್ಲಾನು ಒಂದ್ ಒಂದು ಅಕ್ಕಿ ಇರ್ಲಿ ರಾಗಿ ಇರ್ಲಿ ಮನೇಲಿ ಅದನ್ನ ತಗೊಂಡೋಗಿ ಒಂದೊಂದ್ ಸ್ವಲ್ಪ ಹಾಕೋದು, ಅದನ್ನೆಲ್ಲಾನು ಕೂಡ ನಾನು ಅಜ್ಜಿಯಿಂದಾನೇ ಕಲ್ತ್ಕೊಂಡಿರೋದು. ಅದೇನೋಪ್ಪ ಈ ತರ ತುಂಬಾ ವಯಸ್ಸಾದ್ಮೇಲೆ ತುಂಬಾನೇ ಕಷ್ಟ, ಅವ್ರಿಗೂ ಕಷ್ಟ, ನೋಡೋರ್ಗೂ ಕಷ್ಟ, ಅನ್ಭವ್ಸೋರ್ಗೂ ಕಷ್ಟ ಅಂತ ಹೇಳ್ಬೋದು. ಎಷ್ಟು ಒಂದೊಂದ್ಸಲಿ ಎಷ್ಟು ಬಡ್ಕೋತಾರೆ ಅಂತಂದ್ರೆ ಅದೇನಾಗಿದೆ ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆ ಏನು ಅಂತ ಫುಲ್ಲು ಒಂದು ಕಾಲು ಫುಲ್ಲು ಬ್ಲಾಕ್ ಆಗ್ಬಿಟ್ಟಿದೆ ಕಾಲು. ಹಂಗಾಗಿ ಏನಾಯ್ತು ಏನು ಅಂತಾನೆ ಗೊತ್ತಿಲ್ಲ. ಹೋಗ್ಬೇಕಾದ್ರೆ ಭಗವಂತ ಅದ್ ಯಾವ್ಯಾವ ತರ ಕರ್ಕೊಂತಾನೋ ಅಂತ ಅಂತ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಚೆನ್ನಾಗಿ ಓಡಾಡ್ಕೊಂಡು ಆ ಊಟ ಮಾಡ್ಕೊಂಡು ಮೂರ್ ಟೈಮುನು ಮುದ್ದೆ ಕೊಟ್ರುನು ಮೂರ್ ಟೈಮು ಮುದ್ದೆ ಊಟ ಮಾಡ್ಕೊಂಡು ಆರಾಮಾಗಿದ್ರು. ಇದ್ದಕ್ಕಿದ್ದಂಗೆ ಒಂದೇ ಕಡೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಾನು ಒಂದೇ ಕಡೆ ಆಗ್ಬೇಕು. ಅದೇನೋ ಗೊತ್ತಿಲ್ಲ, ಮಕ್ಕಳದು ಪುಣ್ಯ ಅಂತ ಹೇಳ್ಬೋದು. ಮಕ್ಳಾಗ್ಲಿ ಮನೆಯವರಾಗ್ಲಿ ಎಲ್ಲಾರು ಕೂಡ ಹೆಲ್ಪ್ ಮಾಡ್ತಾರೆ. ಆ ಏನಾದ್ರು ಗಲೀಜ್ ಮಾಡ್ಕೊಂಡಾಗ ಕ್ಲೀನ್ ಮಾಡೋದಾಗ್ಬೋದು, ಅದನ್ನ ತೊಳ್ಸೋದಾಗ್ಬೋದು, ಆಮೇಲೆ ಹುಚ್ಚೆಲ್ಲ ಹುಚ್ಚು ಎಲ್ಲ ಮಾಡ್ಕೊಂಡಾಗ ಬಟ್ಟೆ ಚೇಂಜ್ ಮಾಡೋದಾಗ್ಬೋದು. ಆ ಮಕ್ಳಾಗ್ಲಿ ಮನೆಯವರಾಗ್ಲಿ ಅಯ್ಯೋ ಏನೋ ಒಂಥರ ಆ ಗಲೀಜು ಅನ್ನೋ ತರ ನೋಡೋದೇ ಇಲ್ಲ. ಎಲ್ಲರೂ ಕೂಡ ಸೇರ್ಕೊಂಡು ಯಾರೋ ಒಬ್ರು ಯಾರಿರ್ತಾರೋ ಅವರು, ಆ ಚಂದು ಮತ್ತೆ ಧ್ರುವ ಏನಾದ್ರು ಎತ್ಕೊಂಬರೋಕೆ ನನ್ ಕೈಲಂತೂ ಅಜ್ಜಿನ ಎತ್ತದಕ್ ಆಗೋದಿಲ್ಲ. ಯಾಕೆಂದ್ರೆ ಸಣ್ಣನೇ ಇರ್ಬೋದು, ಆದ್ರೆ ಗಟ್ಟಿ ಇದಾರೆ ಅಜ್ಜಿ. ಹಂಗಾಗಿ ಏನಾದ್ರು ಆ ಕಡೆ ಈ ಕಡೆ ತಗ್ಲಿಸ್ಬಿಟ್ರೆ ಬೀಳ್ಸಿದ್ರೆ ಆಯ್ತು ಅಂತ ನಾನು ಆ ಎತ್ತೋದಕ್ಕೆಲ್ಲ ಹೋಗಲ್ಲ. ಆದ್ರೆ ಬಟ್ಟೆ ಚೇಂಜ್ ಮಾಡೋದು, ಅದು ಇದು ಸ್ನಾನ ಮಾಡ್ಸೋದು ಅದನ್ನೆಲ್ಲ ನನ್ನ ಕೈಲಾದಷ್ಟು ನಾನು ಮಾಡ್ತಾ ಇದ್ದೀನಿ. ಆ ಅಜ್ಜಿ ಮಗಳು ಕೂಡ ಬಂದಿದ್ರಲ್ವಾ ಅವತ್ತು, ಅವರೇನೆ ಸ್ನಾನ ಎಲ್ಲ ಮಾಡಿಸಿ ಗಂಜಿ ಎಲ್ಲ ಕುಡ್ಸಿದ್ರು ಸದ್ಯಕ್ಕೆ. ಆ ಒಂದ್ ಮೂರ್ ದಿನಕ್ಕೆ ನಾಲ್ಕ್ ದಿನಕ್ಕೆ ಅಂದ್ರೆ ಉಚ್ಚೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಎರಡ್ ದಿನಕ್ಕೆ ಮೂರ್ ದಿನಕ್ಕೆ ಸ್ನಾನ ಮಾಡಿಸ್ಲೇಬೇಕು. ಡೈಲಿ ಅಂತೂ ಮಾಡ್ಕೊಳ್ಳಲ್ಲ. ತುಂಬಾ ಚಿಕ್ಕ ಮಕ್ಳು ಹೆಂಗ್ ಹಠ ಮಾಡ್ತಾರೆ ಹಂಗ್ ಹಠ ಮಾಡ್ತಾ ಇರ್ತಾರೆ. ವಯಸ್ಸಾದ್ಮೇಲೆ ಹಿಂಗೆ ಅಂತ ಅನ್ಸುತ್ತೆ ನನಗೆ. ಹಂಗಾಗಿ ಹ್ಮ್ ಏನು ಮಾಡಕ್ಕಾಗಲ್ಲ, ವಯಸ್ಸಾಗ್ತಾ ಆಗ್ತಾ ಹಿಂಗೇನೆ. ನಮ್ಮ ಅಜ್ಜಿಗೆ ಒಂದ್ ನೈಂಟಿ ಫೈವ್ ಆಗಿರ್ಬೋದು. ಹಂಗಾಗಿ ತುಂಬಾನೇ ವೀಕ್ ವೀಕ್ ಆಗ್ಬಿಟ್ಟಿದ್ದಾರೆ. ವೀಕ್ ಅನ್ನೋದ್ಕಿಂತ ಏಜ್ ಏಜ್ ಆಗ್ತಾ ಆಗ್ತಾ ಹಿಂಗೆ ಏನೋ. ನಾವು ನಾನು ಇದನ್ನ ಫಸ್ಟ್ ಟೈಮ್ ಇದನ್ನೆಲ್ಲ ನೋಡ್ತಾ ಇರೋದು. ಹಂಗಾಗಿ ನನ್ಗೂ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲ. ಆ ನಮ್ಮ ಅಪ್ಪನ್ಗಾಗ್ಲಿ ನಮ್ಮ ಅಜ್ಜಿ ತಾತನ್ಗಾಗ್ಲಿ ನಾನು ಎಲ್ಲೂ ನೋಡಿಲ್ಲ ಆ ಈ ತರ ಆಗಿರೋದು. ಹಂಗಾಗಿ ನನ್ಗೂ ಏನು ಗೊತ್ತಾಗ್ತಾ ಇಲ್ಲ ಹೆಂಗೆ ಏನು ಹೆಂಗ್ ನಡ್ಕೋಬೇಕು ಅಂತ. ಒನ್ ವೀಕ್ ಆಯ್ತು, ಒನ್ ವೀಕ್ ಇಂದಾನು ಇದೇ ಆಗ್ತಾ ಇದೆ. ಅದೇ ಆ ಶನಿವಾರ ಲಾಸ್ಟು ಸ್ಯಾಟರ್ಡೆ ಈ ತರ ಆಗಿದ್ದು. ಆ ಅವತ್ತಿಂದನೂ ಕೂಡ ಇದೇ ತರನೇ ಆಗ್ತಾ ಇದೆ. ಆ, ಹಂಗಾಗಿ ಸ್ವಲ್ಪ ನನ್ಗೆ ಸರಿನೇ ಇಲ್ಲ ಮನ್ಸು ಅಂತ ಹೇಳ್ಬೋದು. ಇದೆಲ್ಲ ಆಗ್ತಿರ್ಬೇಕಾದ್ರೆ ಮನ್ಸಿಗೆ ಒಂಥರ ಕಸಿವಿಸಿ ಆಗ್ತಾ ಇರುತ್ತಲ್ವಾ, ಏನು ಮಾಡಕ್ಕಾಗಲ್ಲ. ಮನೆ ಅಂತ ಅಂದ್ಮೇಲೆ ಎಲ್ಲಾನು ಕೂಡ ಇರುತ್ತೆ. ಅದು ನಮ್ದಲ್ದಿರೋ ಜವಾಬ್ದಾರಿನ ನಾವು ಹೊತ್ಕೊಂಡಾಗ ಅದನ್ನ ನಿಭಾಯಿಸ್ಲೇಬೇಕು ಅನ್ನೋ ಸ್ಟ್ರಾಂಗ್ ಆಗಿ ನನಗ್ ನಾನು ಬಿಲೀವ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಆ ನಾನು ಭಾನುವಾರ ನಾನು ಏನು ಕೆಲಸನೇ ಮಾಡಿರಲಿಲ್ಲ, ಏನೋ ಒಂಥರ ಬೇಜಾರಾಗೋಯ್ತು. ನಾನು ಶನಿವಾರ ಅಜ್ಜಿಗಾಯ್ತಲ್ವಾ, ಭಾನುವಾರ ಫುಲ್ ಬೇಜಾರಾಗೋಗಿತ್ತು, ಏನೂ ಮಾಡಿರಲಿಲ್ಲ. ಆಮೇಲೆ ನನಗೆ ನಾನೇ ಮೋಟಿವೇಟ್ ಮಾಡ್ಕೊಂಡೆ, ಅಯ್ಯೋ ನಾಳೆಯಿಂದ ಎಕ್ಸಾಮ್ ಇದೆ ಮಕ್ಳಿಗೆ, ನಾನು ಹಿಂಗೆ ಕೂತ್ಕೊಂಡ್ಬಿಟ್ರೆ ಹೆಂಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಹೊರಗಡೆ ಎಲ್ಲ ಹೋಗಿ ಅಲ್ಲಿ ಫ್ಯಾಕ್ಟ್ರಿ ಹತ್ರ ಎಲ್ಲ ಹೋಗಿ ನಮ್ಮ ಅಣ್ಣಮ್ಮನ ಕುಲ್ಸಿದ್ರಲ್ಲ ಅವತ್ತು, ಅಲ್ಲೆಲ್ಲ ಹೋಗಿ ಸ್ವಲ್ಪ ಅಣ್ಣಮ್ಮನ ದರ್ಶನ ಮಾಡ್ಕೊಂಡು ಬಂದ್ಮೇಲೆ ಸ್ವಲ್ಪ ಇದಾಯ್ತು. ಆಮೇಲೆ ಸೋಮವಾರದಿಂದ ಮಕ್ಳಿಗೆ ಎಕ್ಸಾಮ್ ಇದೆ, ನಾನು ಹಂಗೆ ಕೂತ್ಕೊಂಡ್ಬಿಟ್ರೆ ಅವ್ರು ಏನ್ ಮಾಡ್ತಾರೆ, ಮಕ್ಳಿಗೆ ಏನ್ ಗೊತ್ತಾಗುತ್ತೆ, ಪಾಪ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲ ಸಿಚುವೇಶನ್ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆ ಇದ್ ಮಾಡ್ತಾ ಇದ್ದೀನಿ, ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಮನೆಯವರು ಮಕ್ಕಳು ತುಂಬಾ ಸಪೋರ್ಟಿವ್ ಆಗಿರೋದ್ರಿಂದ ನನ್ಗೇನ್ ಅಷ್ಟು ಕಷ್ಟ ಅಂತ ಅನ್ನಿಸ್ತಾ ಇಲ್ಲ, ಇದು ಅದು ಎಲ್ಲ ಬ್ಯಾಲೆನ್ಸ್ ಮಾಡೋದು. ಹಂಗಾಗಿ ಆಗ್ತಾ ಇದೆ ಎಲ್ಲಾನು ಕೂಡ. ಇವಾಗ ರೊಟ್ಟಿ ಮಾಡ್ಕೊಡೋಣ ಮಕ್ಕಳಿಗಿಬ್ರಿಗೂ. ಆ ಅಜ್ಜಿಗೆ ಸಿರಿಧಾನ್ಯದ ಗಂಜಿ, ಸಿರಿಧಾನ್ಯದ್ದು ಕುಡಿಯೋದ್ರಿಂದ ಸ್ವಲ್ಪ ನಾರಿನಂಶ ಜಾಸ್ತಿ ಇರೋದ್ರಿಂದ ಬೇಗ ಹೊಟ್ಟೆ ಹಶ್ವಾಗಲ್ಲ, ಆಮೇಲೆ ಒಳ್ಳೇದು ಆರೋಗ್ಯಕ್ಕೆ, ಬೇಗ ಸುಧಾರಿಸ್ಕೊಳ್ಳಿ ಅಂತ ಅಜ್ಜಿಗೆ ಸಿರಿಧಾನ್ಯದ ಗಂಜಿ ಮಾಡಿದ್ದೀನಿ. ಆ ಮಕ್ಳಿಗಿಬ್ರಿಗೂ ರೊಟ್ಟಿ ಹಾಕೋಣ ಅಂತ ಅಂದ್ಬಿಟ್ಟು, ಇನ್ನು ಬಸ್ಯ ಆ ಚಿತ್ರಾನ್ನ ಮಾಡ್ಬಿಡೋಣ ಅವನ್ಗೆ ಅಂತ ಅಂದ್ಬಿಟ್ಟು ಅವನ್ಗೆ ಚಿತ್ರಾನ್ನ ಮಾಡ್ಕೊಟ್ಟೆ. ಎಷ್ಟು ಕೂಡ ಆಗ್ತಾ ಇದೆ. ನಮ್ ಕಡೆ ಇದೇ ತರನೇ ರೊಟ್ಟಿ ಮಾಡೋದು. ಅಜ್ಜಿಗೆ ಕೂಡ ರೊಟ್ಟಿ ಅಂದ್ರೆ ಸಖತ್ ಇಷ್ಟ, ಆದ್ರೆ ಅಲ್ಲೆಲ್ಲ ಮುಂದೆಗಡೆ ಉದುರೋಗ್ಬಿಟ್ಟಿದೆ ಅಲ್ವಾ, ತಿನ್ನೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಗಂಜಿ ಆದ್ರೆ ಸ್ವಲ್ಪ ಕುಡಿತಾರೆ ಅಂತ ಅಂದ್ಬಿಟ್ಟು ರಾಗಿ ಗಂಜಿಗಿಂತನೂ ಈ ಸಿರಿಧಾನ್ಯದ ಗಂಜಿ ತುಂಬಾನೇ ಒಳ್ಳೇದು, ಹಂಗಾಗಿ ಅದನ್ನೇ ಮಾಡ್ತಾ ಇದೀನಿ. ಇವಾಗ ರೊಟ್ಟಿಗೂ ಕೂಡ ಒಂದ್ ಸ್ಪೂನ್ ಅಷ್ಟು ನಾನು ರಾಗಿ ಹಿಟ್ಟನ್ನ ಸೇರ್ಸ್ಕೊಂಡೆ. ರಾಗಿ ಹಿಟ್ಟನ್ನ ಸೇರ್ಸ್ಕೊಂಡು ಮಕ್ಳಿಗಿಬ್ರಿಗೂ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಚಟ್ನಿ ಎಲ್ಲ ರುಬ್ಕೊಂಡೆ. ಚಟ್ನಿ ಮಾಡ್ಕೊಂಡ್ರೆ ಇದಕ್ಕೂ ಆಗುತ್ತೆ, ಚಿತ್ರಾನ್ನಕ್ಕೂ ಆಗುತ್ತೆ, ರೊಟ್ಟಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟೇ ಇದಾಗಿ ಇದ್ ಮಾಡಿದ್ರು ಒಂದೊಂದ್ಸಲಿ ಮಿಕ್ಸಿಗೆಲ್ಲ ಆರೇ ಬಿಡುತ್ತೆ. ಹಂಗಾಗಿ ಅದನ್ನು ಕೂಡ ಒರ್ಸ್ಕೊಂಡು ಅಲ್ಲೇ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಆ ಇದು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಶುಕ್ರವಾರ ಅಲ್ವಾ, ಶುಕ್ರವಾರ ಇದಕ್ಕೆ ಕೂಡ ಹೋಗಿದ್ವಿ. ಅಂದ್ರೆ ನಮ್ದು ಪ್ಲಾನ್ ಇದ್ದಿದ್ದು ತುಂಬಾ ಒಂದು ಒಂದು ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ವಿ, ಚಾಮುಂಡಿ ಬೆಟ್ಟಕ್ಕೆ ಹೋಗಕ್ ಆಗ್ತಾ ಇಲ್ಲ, ಅದೇನೋ ಗೊತ್ತಿಲ್ಲ, ಅವ್ರು ಕರ್ಸ್ಕೊಂಡಾಗ ನಾವು ಹೋಗ್ಬೇಕು ಅಂತ ಹೇಳ್ತಾರಲ್ಲ ಹಂಗೆ ನಾವ್ ಎಷ್ಟೇ ಪ್ಲಾನ್ ಮಾಡಿದ್ರು ಆಗ್ತಿರ್ಲಿಲ್ಲ. ಹಂಗಾಗಿ ಹೋಗೋಣ ಈ ಅಮಾವಾಸ್ಯೆ ದಿನ ಚಾಮುಂಡಿ ಬೆಟ್ಟಕ್ಕೆ ಅಮ್ಮನವ್ರ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಅಜ್ಜಿಗೆ ಹಿಂಗ ಆಗ್ಬಿಡ್ತಲ್ವಾ, ಅದೊಂದು ಬೇಜಾರಾಗೋಯ್ತು. ಆಮೇಲೆ ಸರಿ ಆಯ್ತು, ಅಜ್ಜಿ ಮಗಳನ್ನ ಕರ್ಸ್ಬಿಟ್ಟು ಇಲ್ಲಿ ಬಿಟ್ಟು ಹೋಗೋಣ ಅಂತ ಅನ್ಬಿಟ್ಟು ಅನ್ಕೊಂಡ್ವಿ. ಆದ್ರೆ ಮನ್ಸಿಲ್ದಿರೋ ಮನ್ಸಿಂದ ಹೋಗಿ ಅಷ್ಟು ದೂರ ಹೋಗಿ ದರ್ಶನನ ನೆಮ್ಮದಿಯಾಗಿ ಮಾಡಿಲ್ಲ ಅಂದ್ರೆ ಹೆಂಗೆ, ಆ ಅದಕ್ಕೆ ಬೇಡ ಅಂತ ನಾವೇನೆ ಮನೆಯವರು ನಾನಿಬ್ರು ಕೂಡ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ನಾವಿಬ್ರೇ ಹೋಗ್ಬೇಕಾಗಿತ್ತು, ಆ ಯಾಕೆಂದ್ರೆ ಮಕ್ಳು ಎಕ್ಸಾಮ್ ನಡೆಯುತ್ತೆ ಬರಲ್ಲ ನಾನು ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ನಾವಿಬ್ರು ಹೋಗೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ಆ ಅನ್ಕೊಂಡು ಎಲ್ಲ ಅಜ್ಜ ಅವ್ರ ಮಗಳಿಗೆಲ್ಲ ಹೇಳಿದ್ವಿ, ಅಜ್ಜಿ ಮಗಳಿಗೆ ಹೇಳಿದ್ವಿ, ಅವರು ಬರ್ತೀನಂತ ಹೇಳಿದ್ರು. ಆಮೇಲೆ ನಮ್ಗೆ ನನ್ಗೆ ಯಾಕೋ ಮನ್ಸಿಲ್ಲ ಈ ತರ ಬಿಟ್ಟು ಹೋಗಕ್, ಇಲ್ಲೇ ಇರುತ್ತೆ ನನ್ ಮನ್ಸೆಲ್ಲ, ಆ ಹಂಗಾಗಿ ಬೇಡ ಅಂತ ಅನ್ಬಿಟ್ಟು ಅದನ್ನು ಕೂಡ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲೇ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ ಬರೋಣ ಅಂತ ಅನ್ಬಿಟ್ಟು ಹೋಗಿದ್ವಿ. ಹೋಗಿ ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ಈ ತರ ಬ್ರೇಕ್ಫಾಸ್ಟ್ ಅನ್ನ ಮಾಡ್ಕೊಟ್ಟಿದ್ದೆ. ಇದು ಗ ಇದು ಸಿರಿಧಾನ್ಯ ಹೇಳಿದೆ ಹೇಳಿದ್ನಲ್ಲ ನಿಮ್ಗೆ, ಅದ್ರ ಗಂಜಿ ಕೂಡ ಈ ತರ ಮಾಡಿದ್ದೀನಿ. ಇವಾಗ ಸ್ವಲ್ಪ ಇದು ಡಿಶ್ ವಾಷರ್ದು ಪೌಡ್ರ್ ಬೇಕಿತ್ತು, ಅದನ್ನ ಆರ್ಡರ್ ಮಾಡ್ಬಿಟ್ಟು ಹೋಗಿದ್ದ ಚಂದು, ಹಂಗಾಗಿ ಅದನ್ನು ಕೂಡ ಒಂದ್ ಬಾಕ್ಸ್ ಹಾಕಿ ಎತ್ತಿಟ್ಕೊಳ್ಳೋಣ ಅಂತ ಅನ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ.
ಏನೇ ಆದ್ರೂನು ಮನೆ ಕೆಲಸಗಳನ್ನ ಬಿಡೋದಕ್ಕಾಗೋದಿಲ್ಲ ಅಲ್ವಾ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ರಶ್ಮಿ ಮತ್ತೆ ರಶ್ಮಿ ಮಗನ್ಗೆ ಡ್ಯಾನ್ಸ್ ಕ್ಲಾಸ್ ನಡೀತಾ ಇದೆ, ಅಂದ್ರೆ ಪೇರೆಂಟ್ಸ್ ಎಲ್ಲ ಮಾಡುವಂಥದ್ದು. ಹಂಗಾಗಿ ಅವಳು ಕೂಡ ಬಂದಿದ್ಲು. ಇದು ಚಟ್ನಿ ಮಾಡಿದ್ದೀನಿ, ಇದನ್ನ ಹಾಕ್ತೀನಿ, ನಿಮ್ಗೂ ಇಷ್ಟ ಆದ್ರೆ ಇದ್ ಮಾಡ್ಕೊಳ್ಳಿ. ಆಮೇಲೆ ಅವಳು ಬಂದಿದ್ಲಲ್ವಾ ಮಗು ಕರ್ಕೊಂಡು, ಇವಾಗ ಇದ್ ಮಾಡೋಣ ಅಂತ ಅನ್ಬಿಟ್ಟು, ಅಂದ್ರೆ ಪಲಾವ್ ಮಾಡ್ಕೊಡೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದ್ದೀನಿ. ಆ ಅವಳು ಹೆಲ್ಪ್ ತಗೊಂಡೆ. ಇವತ್ತು ಅಜ್ಜಿನ ನಂಗೆ ಎತ್ತಕ್ಕಾಗ್ಲಿಲ್ಲ, ಯಾರು ಇರ್ಲಿಲ್ವಲ್ಲ ಮನೇಲಿ, ಹಂಗಾಗಿ ಬಾ ರಶ್ಮಿ ಎತ್ತಣ ಅಂತ ಅನ್ಬಿಟ್ಟು, ಯಾಕೋ ಗೊತ್ತಿಲ್ಲ ಕಣ್ಣಲ್ಲಿ ನೀರ್ ಹಾಕೊಂಡ್ಬಿಟ್ಲು. ಹ್ಮ್ ಅಜ್ಜಿನೆಲ್ಲ ನೋಡ್ಬಿಟ್ಟು, ಚೆನ್ನಾಗ್ ಓಡಾಡ್ತಿತ್ತಲ್ಲ ಅಜ್ಜಿ, ಆ ಹಿಂಗೆ ಒಂದೇ ಕಡೆ ಕುತ್ಕೊಂಡ್ಬಿಟ್ಟೈತಲ್ಲ ಅಂತ ಅನ್ಬಿಟ್ಟು ಕಣ್ಣಲ್ಲಿ ನೀರ್ ಹಾಕೊಂಡ್ಬಿಟ್ಲು ಅವಳುನು. ಆಮೇಲೆ ಸರಿ ಅಂತ ಅನ್ಬಿಟ್ಟು ಆ ಹೆಂಗಿದ್ರು ಬಟಾಣಿ ನೆನೆ ಹಾಕಿದ್ನಲ್ವಾ, ಅದು ಮತ್ತೆ ಮೆಂತ್ಯ ಸೊಪ್ಪು ಎರಡನ್ನೂ ಕೂಡ ಹಾಕಿ, ಮೆಂತ್ಯ ಸೊಪ್ಪನ್ನ ನೀರ್ಗ್ ಹಾಕಿದ್ರೆ ಮುಗೀತು ಆಯ್ತಾ. ಅದನ್ನೇನ್ ನಾವು ಸ್ಟೋರ್ ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ, ಹಂಗೇನೆ ಎತ್ತಿ ಕವರ್ಗ್ ಹಾಕಿದ್ರೆ ಓಕೆ. ನೀರ್ಗ್ ಹಾಕ್ಬಿಟ್ಟಿದ್ನಲ್ವಾ, ಹಂಗಾಗಿ ಮಧ್ಯಾಹ್ನಕ್ಕೆ ಆ ಮೆಂತ್ಯ ಸೊಪ್ಪಿಂದು ಪಲಾವ್ ಮಾಡ್ಕೊಟ್ಬಿಡೋಣ ಅಂತ ಅನ್ಬಿಟ್ಟು ಮಾಡ್ತಾ ಇದೀನಿ ಎಲ್ಲಾರ್ಗು. ಇವಾಗ ಆ ಎಕ್ಸಾಮ್ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಮಕ್ಳು ಕೂಡ ಬರ್ತಾರಲ್ವಾ ಅಂತ ಹೇಳಿ ನೋಡಿ ಈ ತರ ಇದ್ ಮಾಡ್ಕೊಂಡು ಈರುಳ್ಳಿ, ಆಮೇಲೆ ಇಲ್ಲಿ ಒಗ್ಗರಣೆಗೆ ಏನೇನ್ ಬೇಕು ಅದೇ ಮಸಾಲೆಗಳನ್ನ ಹಾಕ್ತೀವಲ್ವಾ, ಸೋಂಪು, ಸ್ವಲ್ಪ ಆ ಮರಾಠಿ ಮೊಗ್ಗು ಇದನ್ನೆಲ್ಲ ಹಾಕ್ತೀವಲ್ಲ ಆ ಥರ. ಆಮೇಲೆ ಎಣ್ಣೆ ತುಪ್ಪ ಎರಡೂನು ಹಾಕಿದ್ರೆ ಪಲಾವ್ ತುಂಬಾನೇ ಚೆನ್ನಾಗಾಗುತ್ತೆ. ಹಂಗಾಗಿ ಎರಡೂನು ಕೂಡ ಹಾಕೊಂಡು ಈ ಸ್ಪೈಸಸ್ ಎಲ್ಲ ಹಾಕೊಂಡು ಸ್ವಲ್ಪ ಓಂಕಾಳು, ಓಂಕಾಳಲ್ಲ ಅದು ಸೋಂಪು, ಸೋಂಪು ಈರುಳ್ಳಿ, ಆಮೇಲೆ ಗೋಡಂಬಿ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಅದನ್ನು ಕೂಡ ಹಾಕೊಂಡು ಈರುಳ್ಳಿ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದೆರಡು ಪಲಾವ್ ಎಲೆನೂ ಕೂಡ ಹಾಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ.
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to my Geetha Madhu kitchen channel. ಇವತ್ತಿನ Geeta Madhu Kitchen ಚಾನಲ್ ಅಲ್ಲಿ ಏನು ಮೆಂತ್ಯ ಮೆಂತ್ಯ ಬಾತು ಮಾಡ್ತಿದೆ. ರೆಸಿಪಿ ಹೇಗಿರುತ್ತೆ ಅಂತ ಗೀತಕ್ಕ ಶೇರ್ ಮಾಡ್ತಾರೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿ ಮಾಡುತ್ತೆ ಗೀತಕ್ಕ. ನಾನಂತೂ ಎಲ್ಲ ಕಾಪಿ ಹೊಡೆದು ಹೊಡೆದು ಇವಾಗ ಅಡ್ಗೆ ಎಲ್ಲ ಕಲ್ತ್ಕೋತಾ ಇದ್ದೀನಿ. ನಿಜವಾಗ್ಲೂ ನನ್ಗೇನು ಅಡ್ಗೆ ಮಾಡಕ್ ಬರ್ತಿರ್ಲಿಲ್ಲ. ಪನ್ನೀರೆಲ್ಲ ಹೆಂಗ್ ಮಾಡೋದು ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಗೀತಕ್ಕನ್ ಚಾನಲ್ ಅಲ್ಲಿ ನೋಡ್ಕೊಂಡ್ ನೋಡ್ಕೊಂಡ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಎಲ್ಲ ಸಖತ್ತಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ.
ಇವಳು ರೆಡಿ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದಾಳೆ. ನಾನು ಬೆಳಗ್ಗೆಯಿಂದ ಇದೇ ಕೆಲಸ ಮಾಡ್ಕೊಂಡು ಏನು ಮಾಡಿಲ್ಲ, ಹಿಂಗೆ ಇದ್ದೀನಿ, ಹಿಂಗೆ ಮಾಡ್ತಾ ಇದ್ದಾಳೆ.
ಕೆಲ್ಸ ಆಕ್ಚುಲಿ ಒಂದ್ ಹೇಳ್ಬೇಕು, ಗೀತಕ್ಕ ಎಷ್ಟ್ ಕೆಲ್ಸ ಮಾಡ್ತಾರೆ ಅಂದ್ರೆ ಯಪ್ಪಾ, ನನ್ಗೆ ಕಣ್ಣಲ್ಲಿ ಸ್ವಲ್ಪ ನೀರೇ ಬಂತು ಅಂತಾನೆ ಹೇಳ್ಬೋದು. ಹೇಳೋದು ಬೇಡವೋ ನನ್ಗೆ ಗೊತ್ತಿಲ್ಲ, ಬಟ್ ಅವ್ರು ನಾನಾಗಿದ್ರು ನನ್ ಕೈಲಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಅಜ್ಜಿ ನೋಡ್ಕೋತಾ ಇದ್ದೀಯಲ್ಲ, ನಿಮ್ಮೆಲ್ಲ ಹಳೆ ವಿಡಿಯೋದಲ್ಲಿ ಅಜ್ಜಿನ ನೋಡಿದೀರಾ. ಇವಾಗ ಅಜ್ಜಿಗೆ ಸ್ವಲ್ಪ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ, ಚಳಿ ಇದೆ ಅಲ್ವಾ, ಬಡ್ಕೊಳ್ಳುತ್ತೆ ಅಜ್ಜಿ.
ಏ ಸುಮ್ನಿರೆ.
ನನ್ಗಂತೂ ಕಣ್ಣಲ್ಲಿ ನೀರ್ ಬಂತು ನೋಡಿ. ನನ್ಗೆ ಅಕ್ಕು ನೋಡಿ ಒಂಥರ ಹಂಗೆ ಅದೇ ತರ ಫೀಲ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಅದೆಲ್ಲ ಇಟ್ಕೊಂಡು ಈ ತರ ಹೆಂಗೆ ಇದೆಲ್ಲ ಸ್ವಲ್ಪ ನೋಡಿ ಕಲಿಯೋದು ತುಂಬಾ ಐತೆ.
ಲೇ, ಟೊಮೊಟೊ ಟೊಮೊಟೊ ಅಂತ ಇದ್ದೀನಿ.
ಇದೆಲ್ಲ ನೋಡಿ ನಗ್ತಾ ಐತೆ ಅಂದ್ರೆ ಗೊತ್ತಿಲ್ಲ ನಂಗೆ ಏನ್ ಹೇಳೋದು, ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಬಟ್ ಅದನ್ನ ಅನುಭವಿಸಿದ್ರೆ ಮಾತ್ರ ಗೊತ್ತು. ನೋಡಿ ಅಕ್ಕ ಇನ್ನ ರೆಸಿಪಿ ತೋರಿಸ್ತಾರೆ.
ಅದೆಲ್ಲ ಆದಮೇಲೆ ಈ ಥರ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಮೆಂತ್ಯ ಸೊಪ್ಪನ್ನು ಹಾಕಿ ಬಟಾಣಿ ಹಾಕಿ ಚೆನ್ನಾಗಿ ಅದನ್ನು ಕೂಡ ಹುರ್ಕೊಳ್ಬೇಕಾಗತ್ತೆ. ಆ ಮೆಂತ್ಯ ಸೊಪ್ಪು ಸಾಫ್ಟ್ ಆಗುತ್ತೆ. ಏನಕ್ಕ ಇಷ್ಟೊಂದು ಸೊಪ್ಪು ಎರಡು ಕಟ್ಟಷ್ಟು ಹಾಕ್ತಾ ಇದೆಯಾ ಇಷ್ಟು ಜನಕ್ಕೆ ಅಂತ ಇದ್ಲು. ನೋಡು ನೋಡು ಎಷ್ಟಾಗುತ್ತೆ ಸೊಪ್ಪು, ಕಟ್ ಮಾಡಿದಾಗ ಇಷ್ಟು ಕಾಣಿಸುತ್ತೆ ಅಷ್ಟೇನೆ, ತೊಳೆದು ಕಟ್ ಮಾಡಿದಾಗ ಇಷ್ಟು ಕಾಣಿಸುತ್ತೆ, ಆಮೇಲೆ ಇಷ್ಟೇ ಇಷ್ಟಾಗುತ್ತೆ ಮೆಂತ್ಯ ಸೊಪ್ಪನ್ನ ಅಂತ ಅಂದ್ಬಿಟ್ಟು ನಾನು ಒಂದ್ ಮುಡಿ ಇಡಿಯಷ್ಟು ಹಾಕ್ತೀನಿ ಅಷ್ಟೇ ಅಕ್ಕ, ಏನದು ಕಹಿ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇಷ್ಟೇ ಇಷ್ಟ ಹಾಕ್ತೀನಿ, ನೀನ್ ನೋಡಿದ್ರೆ ಇಷ್ಟೊಂದು ಎರಡು ಕಟ್ಟಷ್ಟು ಸೊಪ್ಪನ್ನ ಹಾಕ್ತಾ ಇದೀಯಾ ಅಂತ ಇದ್ಲು. ಹಂಗಾಗಿ ಮೆಂತ್ಯ ಸೊಪ್ಪು ಒಂದು ಇದು ಪಲಾವು ಅಥವಾ ಬಾತ್ ಅಂತಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿ ಮಾಡ್ಬೇಕು. ಅಂದ್ರೆ ನಾನು ಸ್ವಲ್ಪ ಜಾಸ್ತಿ ಜನಕ್ಕೆ ಮಾಡ್ತೀನಲ್ವಾ, ಹಂಗಾಗಿ ಆ ಬಸ್ಸಿನ್ಗೂ ಕೂಡ ಕೊಟ್ಟು ಕಳ್ಸೋಣ, ಮಕ್ಳು ಕೂಡ ಬರ್ತಾರೆ ಅಂತ ಅಂದ್ಬಿಟ್ಟು ಎಲ್ಲಾರ್ಗು ಸೇರಿಸಿ ಮಾಡ್ತಾ ಇದ್ದೀನಿ. ಒಂದು ಆರು ಏಳು ಜನಕ್ಕೆ ಮಾಡ್ತಾ ಇದ್ದೀನಲ್ವಾ, ಹಂಗಾಗಿ ಇಷ್ಟು ಸೊಪ್ಪನ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಂಡು ಒಂದು ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ತೆಂಗಿನಕಾಯಿನೇನು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಆ ನಿಮ್ಗೆ ಹೇಳ್ತಾ ಇದ್ದೆ ಅಲ್ವಾ, ಆ ಇವಾಗ ಉಪ್ಪನ್ನು ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ್ ನಂತರ ನಾವು ಇದಕ್ಕೆ ಆ ಇಲ್ಲಿ ಬೆಳ್ಳುಳ್ಳಿನ ಬಿಡಿಸ್ಕೊಂತಾ ಇದ್ದೀನಿ. ಈ ತರ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಒಂದೇ ಒಂದು ಈರುಳ್ಳಿ, ಮತ್ತೆ ಚಕ್ಕೆ, ಲವಂಗ, ಮತ್ತೆ ಶುಂಠಿ ಆ ಇಷ್ಟನ್ನು ಹಾಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಬೇಕು ಅಂದ್ರೆ ಒಂದು ಟೊಮೊಟೊ. ಟೊಮೊಟೊ ಇದಕ್ಕೆ ಹಾಕಿರೋದ್ರಿಂದ ಟೊಮೊಟೊ ಏನು ಹಾಕಿಲ್ಲ. ಬಳೆ ತಂದಿದ್ದೀನಿ ಜಾತ್ರೆನಲ್ಲಿ, ಚೆನ್ನಾಗಿ ಕಾಣಿಸ್ತಾ ಇದೆ ನಿನ್ ಕೈಯಲ್ಲಿ ಅಂತ ಹೇಳ್ತಾ ಇದ್ಲು. ಅವಳು ಕೂಡ ಬಳೆ ಹಾಕ್ಸ್ಕೊಂಡು, ಅವಳು ಮತ್ತೆ ದೀಪು ಇಬ್ರು ಹಾಕ್ಸ್ಕೊಂಡಿದ್ದಾರೆ. ಆಮೇಲೆ ನಾನು ಹಾಕ್ಸ್ಕೊಂಡಿದ್ದು. ಹ್ಮ್ ನನ್ಗೆ ಈ ತರ ಇಷ್ಟ ಆಯ್ತು, ಹಂಗಾಗಿ ಇದನ್ನ ಹಾರ ಹಾಕ್ಸ್ಕೊಂಡು ಬಂದಿದ್ದೀನಿ. ಅದನ್ನೇ ಹೇಳ್ತಾ ಇದ್ಲು ಅವಳು. ಆ ಅವಳ ಕೈಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಳೆ. ಅವಳದು ಮಗಂದು ಮತ್ತೆ ಇಬ್ರದುನು ಆ ಇದ್ರದ್ದು ಕಾಂಪಿಟೇಷನ್ ಅಂದ್ರೆ ಇದ್ರಲ್ಲಿ ನಡೀತಾ ಇದೆ. ಅಂದ್ರೆ ಸ್ಕೂಲಲ್ಲೇನೆ ಇರುತ್ತಲ್ವ ಪೇರೆಂಟ್ಸು ಇದ್ರದ್ದೆಲ್ಲ. ಎಷ್ಟು ಇಷ್ಟಪಡ್ತೀಯಕ್ಕ ನೀನು ಕಿಚನ್ನ, ನೋಡು ಎಂತೆಂತ ಚಾಕ್ ಎಲ್ಲ ಇಟ್ಕೊಂಡಿದ್ಯಾ ನೀನು ಅಂತ ಅದನ್ನು ಕೂಡ ತೋರಿಸ್ತಾ ಇದ್ಲು. ಹಸಿರು ಮೆಣಸಿನ್ಕಾಯಿ ಇಷ್ಟೊಂದು ಹಾಕ್ತೀಯ ನೀನು ಅಂತ. ಹೌದು, ಖಾರವಾಗಿದ್ರೇನೆ ಚೆನ್ನಾಗಿರುತ್ತೆ, ಅದಕ್ಕೆ ಮೊಸರು ಅದೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಕೂಡ ಹಾಕೊಂಡು ಒಂದ್ ರೌಂಡ್ ರುಬ್ಕೊಂಡ್ ಬಂದ್ರೆ ಗ್ರೀನ್ ಕಲರು ಒಂದು ಚಟ್ನಿ ತರ ಪೇಸ್ಟ್ ರೆಡಿ ಆಗುತ್ತೆ. ಅದನ್ನ ಹಾಕಿದ್ರೆ ತುಂಬಾ ಚೆನ್ನಾಗಿ ಇದಾಗುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವಾ, ಎಲ್ಲ ಸೊಪ್ಪು ಎಷ್ಟಾಗಿದೆ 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 ಅಲ್ವಾ. ಇವಾಗ ನಾವು ಆ ಪೇಸ್ಟನ್ನ ಹಾಕೊಂಡು ಎಲ್ಲಾನು ಕೂಡ ರುಬ್ಕೊಂಡ್ ಬರೋಣ. ರುಬ್ಕೊಂಡು ಹಾಕ್ಬಿಟ್ಟು ಚೆನ್ನಾಗಿ ಅದು ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೆ ನಾವು ಹುರ್ಕೊಳ್ಬೇಕು, ಅವಾಗ್ಲೇನೆ ತುಂಬಾನೇ ಚೆನ್ನಾಗಿರುತ್ತೆ. ಆ ಇದೇನು ಅಂತಂದ್ರೆ ಅಜ್ಜಿಗೆ ಎಕ್ಸ್ರೇ ತೆಗ್ಸ್ಬೇಕಲ್ವಾ, ಎಷ್ಟು ಕರೆದ್ರುನು ಆ ರೂಮಿಂದ ಈಚೆ ಬರಲ್ಲ. ಏನಾದ್ರೂ ಮುಟ್ಟಕ್ ಹೋದ್ರೆ ಬಾಜಿ ಎತ್ಕೋತೀನಿ ಅಂತ ಮನೆಯವರು ಅಥವಾ ನಮ್ ಜಗ ಮುಟ್ಟಕ್ ಹೋದ್ರೆ ಬಡ್ಕೊಳ್ತಾರೆ ಜೋರಾಗಿ, ನನ್ ಮುಟ್ಬೇಡಿ, ನಾನ್ ಬರಲ್ಲ, ಇಲ್ಲೇ ಇರ್ತೀನಿ ಅಂತ ಅನ್ಬಿಟ್ಟು. ಏನ್ ಚಿಕ್ಕ ಮಕ್ಳಾದ್ರೆ ಆ ಏನದು ಕಂಕ್ಳಿಗೆ ಹಾಕೊಂಡು ಹೊರ್ಟೋಗ್ತೀವಲ್ಲ ಆ ತರ ಹೋಗ್ಬೋದು, ದೊಡ್ಡೋರ್ಗೆ ತುಂಬಾನೇ ಸತಾಯಿಸ್ತಾರೆ. ಹಂಗಾಗಿ ಎಕ್ಸ್ರೇನು ತೆಗ್ಸಕ್ ಆಗಿಲ್ಲ ಇವತ್ತು, ಶುಕ್ರವಾರ ಹೋಗ್ಲೇ ಇಲ್ಲ. ಮನೆಯವರು ನಾನು ಹೋಗ್ತೀನಿ ಬಿಡು ಅಂತ ಅಂದ್ರು, ಆದ್ರೆ ಆಗ್ಲೇ ಇಲ್ಲ ಆ ಅಜ್ಜಿನ ಕರ್ಕೊಂಡ್ ಹೋಗೋದು. ಎಷ್ಟು ಕನ್ವಿನ್ಸ್ ಮಾಡಕ್ ಟ್ರೈ ಮಾಡಿದ್ರು ಅಜ್ಜಿ ಮಾತ್ರ ಒಪ್ಕೊಳ್ಳಿಲ್ಲ. ನಾನ್ ಬರಲ್ಲ ಅಂದ್ರೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಸಾಯ್ತೀನಿ ಆ ಅಂತ ಅಂದ್ಬಿಟ್ಟು ಬರ್ಲೇ ಇಲ್ಲ. ಹಂಗಾಗಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಏನಾದರೂ ಮಾಡಿ ನೈಸ್ ಮಾಡಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು ಚಿಕ್ಕ ಮಕ್ಳು ಹೆಂಗ್ ಹಠ ಮಾಡ್ತಾರೆ ನೋಡಿ. ಚಿಕ್ಕ ಮಕ್ಳಾದ್ರೂ ಪರವಾಗಿಲ್ಲ, ಏನು ಚಾಕ್ಲೇಟು ಏನಾದರೂ ಬಿಸ್ಕೆಟ್ ಅದು ಇದು ಕೊಡಿಸ್ತೀವಿ ಅಂದ್ರೆ ಬಂದ್ಬಿಡ್ತಾರೆ. ಆದರೆ ಇವ್ರು ಮಾತ್ರ ಏನು ಮಾಡಿದ್ರು ಹ್ಞೂ ಹಿಡ್ದಿದ್ದೇ ಹಠ. ಹಾಗಾಗಿ ತುಂಬ ಏನಾದರೂ ಇದು ಮಾಡಕ್ ಹೋದ್ರೆ ಬಡ್ಕೋತಾರೆ ಅಂತ ಅಂದ್ಬಿಟ್ಟು ನಾವೂ ಕೂಡ ಏನೂ ಇದು ಮಾಡಲಿಲ್ಲ, ಸುಮ್ಮನೆ ಹಂಗೆ ಬಿಟ್ಟಿದ್ದೀವಿ. ಅದು ನೋಡೋಕ್ಕಾಗಲ್ಲ, ಒಬ್ರು ಮನೇಲಿ ಅಳ್ತಾ ಇದ್ರೆ ಅಥವಾ ಕಿರ್ಚ್ಕೋತಾ ಇದ್ರೆ ಇನ್ನು ಬೇರೆಯವ್ರಿಗೆ ನೋಡೋರ್ಗೆ ಆಗೋದು ಇಲ್ಲ, ಅದೇನೋ ಗೊತ್ತಿಲ್ಲ ಒಂಥರ ಅನಿಸ್ತಾ ಇರುತ್ತೆ. ಏನ್ ತಿನ್ಬೇಕು ಏನ್ ಬಿಡ್ಬೇಕು ಏನು ಗೊತ್ತಾಗಲ್ಲ. ಮತ್ತೆ ಬೇರೆಯವ್ರಿಗೂ ತುಂಬಾ ಕಷ್ಟ ಆಗ್ತಾ ಇರುತ್ತಲ್ವಾ, ಅವ್ರಿಗೆ ಏನ್ ಕಷ್ಟ ಆಗ್ತಾ ಇದೆಯೋ ಒಳಗಡೆ ಅಂತ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ಈ ಸಿಚುವೇಶನ್ನ ದಾಟ್ಕೊಂಡು ಬರೋದು ತುಂಬಾನೇ ಕಷ್ಟ ಆಗ್ತಾ ಇದೆ ಅಷ್ಟೇನೆ. ಇವಾಗ ಇದು ಪಲಾವ್ಗೆ ನೀರೆಲ್ಲ ಅಕ್ಕಿನ ಹಾಕಿ ಒಂದೆರಡು ನಿಮಿಷ ಹುರ್ಕೊಂಡು ಮತ್ತೆ ಇದನ್ನ ಬಿಸಿನೀರನ್ನ ಹಾಕೊಂಡಿದ್ದೀನಿ. ಯಾಕೆಂದ್ರೆ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಸಿನೀರು ಹಾಕಿ ನೋಡ್ಕೊಂಡು ಉಪ್ಪನ್ನೆಲ್ಲ ಮೊದಲೇನೆ ಸೊಪ್ಪಿಗೆಲ್ಲ ಹಾಕಿದ್ನಲ್ವಾ, ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಹಂಗಾಗಿ ಉಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಇವಾಗ ಹಾಕೊಂಡು ಈ ಥರ ಕುದಿ ಬಂದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ತಗೊಂಡು ಲೋ ಫ್ಲೇಮಲ್ಲಿ ಇಟ್ಟು ಒಂದೇ ಮೂರು ನಾಲ್ಕು ನಿಮಿಷ ಇದು ಮಾಡ್ಕೊಂಡ್ರೆ ಆಯಿತು. ಇವಾಗ ಮೊಸರ್ದು ಇದು ಮಾಡ್ಕೋಬೇಕಲ್ವಾ, ಅದಕ್ಕೆ ಸೌತೆಕಾಯಿ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆ, ಪಾತ್ರೆದು ಇದು ಸಖತ್ತಾಗಿದೆ ಪಾತ್ರೆ ಮಾತ್ರ, ಎಷ್ಟು ದೊಡ್ಡದಾಗಿದೆ ಅಂದರೆ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ ಇದು. ನಿಮ್ಗೇನಾದರೂ ಬೇಕು ಅಂದರೆ ಲಿಂಕ್ ಹಾಕಿರ್ತೀನಿ, ಬೇಕು ಅಂದರೆ ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ. ಆಮೇಲೆ ಇದು ತುಂಬ ಗಟ್ಟಿ ಇದೆ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ, ಆದರೆ ಇದು ತುಂಬ ದೊಡ್ಡದಾಗಿದೆ. ಚಿಕ್ಕದೊಂದು, ಅದಕ್ಕಿಂತ ಮೀಡಿಯಂ ಸೈಜು, ಇದಂತೂ ತುಂಬಾ ದೊಡ್ಡದಾಗಿದೆ. ಹಾಗಾಗಿ ನಾನು ಮಿಕ್ಸ್ ಮಾಡೋದಕ್ಕಾಗಲಿ ಇದಕ್ಕೆಲ್ಲಕ್ಕೂ ಕೂಡ ಬಳಸ್ಕೊತಾ ಇದ್ದೀನಿ. ಅದಾದಮೇಲೆ ಪಾತ್ರೆನ ಹಾಕಿದ್ದೆ. ಇತ್ತೀಚೆಗೆ ಇದರಲ್ಲೇ ಪಾತ್ರೆ ಹಾಕ್ತಾ ಇದ್ದೀನಿ, ಪಾತ್ರೆನ ಡಿಶ್ ವಾಷರ್ಗೆ ಹಾಕ್ತಾ ಇದ್ದೀನಿ, ಯಾಕೆಂದರೆ ಟೈಮೇ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಟು ಎಲ್ಲ ಪಾತ್ರೆ ಎಷ್ಟು ಚೆನ್ನಾಗಿ ತೊಳೆದಿದ್ದೆ ಅಲ್ವಾ ಅಕ್ಕ ಅಂತ ಹೇಳ್ತಾ ಇದ್ಲು ರಶ್ಮಿ. ಹಾಗಾಗಿ ಎಲ್ಲ ಪಾತ್ರೆ ಆದ ನಂತರ ಒಂದೊಂದ್ಸಲಿ ನೈಟ್ ಟೈಮು ಇದಕ್ಕೆ ಹಾಕ್ತೀನಿ ನೋಡಿ. ಇನ್ನು ಯಾವ ಕೆಲಸನೂ ಆಗಿಲ್ಲ, ಊಟ ಹಾಕ್ಕೊಟ್ಬಿಟ್ಟು ಇದು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸ್ನಾನ ಮಾಡಿಕೊಂಡು ದೇವ್ರ ಕೈ ಮುಗಿದ್ಬಿಟ್ಟು ಬಂದೆ. ಬಂದು ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಪಲಾವ್ನ ಹಾಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ತಿಂದು, ಅವಳು ಕೂಡ ಎರಡೂವರೆಗೆ ಹೋಗ್ಬೇಕಾಯ್ತು ಪ್ರಾಕ್ಟೀಸ್ಗೆ, ಸರಿ ಅಂತ ಅಂದ್ಬಿಟ್ಟು ಅವಳನ್ನ ಡ್ರಾಪ್ ಮಾಡಿ ಬಂದೆ. ಬಂದ ನಂತರ ಬೇರೆ ಕೆಲಸಗಳಿರುತ್ತಲ್ಲ, ಅದನ್ನ ಬಟ್ಟೆ ಸ್ವಲ್ಪ ನೆನೆ ಹಾಕಿದ್ದೀನಿ, ಆದರೆ ಇವತ್ತು ವಾಶ್ ಮಾಡಲ್ಲ. ಯಾಕೆ ಅಂತಂದರೆ ಬಿಸಿಲಾದ ನಂತರ ವಾಶ್ ಮಾಡಕ್ ಹೋದ್ರೆ ತುಂಬ ಹೆವಿ ಬಿಸಿಲು ಒಂದೊಂದ್ಸಲಿ, ಬೆಳಿಗ್ಗೆ ಹೊತ್ತು ತುಂಬ ಚಳಿ, ಮಧ್ಯಾಹ್ನ ಹೊತ್ತು ತುಂಬ ಬಿಸಿಲು ಅಲ್ವಾ. ಹಂಗಾಗಿ ಮೊಸರು ಎಲ್ಲ ಆಯಿತು, ಅದನ್ನೆಲ್ಲ ಹಾಕಿ ಕೊಡೋಣ. ಚಂದು ಇದ್ದಾನೆ, ಚಂದು ಕೂಡ ಬಂದ ಅಷ್ಟರಲ್ಲಿ, ಧ್ರುವ ಕೂಡ ಇದ್ದಾನೆ, ಹಾಗಾಗಿ ಹಾಕೊಡೋಣ ಅಂತ ಅಂದ್ಬಿಟ್ಟು ಹಾಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ಯಾ ಅಕ್ಕ ಅಂತ ಹೇಳ್ತಾ ಇದ್ಲು. ಬನ್ನಿ ಹೆಂಗಿದೆ ಏನು ಅಂತ ಅಂದ್ಬಿಟ್ಟು ಅವಳೇ ಹೇಳ್ತಾಳೆ ಇವಾಗ.
ಇದೆಯಾ?
ಸಖತ್ತಾಗೈತಕ್ಕ. ಆದರೆ ನೀರು ಈ ಥರ ಹಾಕಿ ಇಷ್ಟು ಈ ಥರ ಮಾ ಏನು ಏನಂತಾರೆ ಇದಕ್ಕೆ, ಹ್ಞೂ ಬಿಡಿ ಬಿಡಿಯಾಗಿ ಮಾಡೋಕ್ಕೆ ನಿಜವಾಗ್ಲೂ ನೀನೇ ಫಸ್ಟ್ ಟೈಮ್ ನಾನು ನೋಡಿ ಫಸ್ಟ್ ಟೈಮ್ ನಾನು ನೋಡಿರೋದು.
ಬಿಡ್ಬಿಡಿ. ಹ್ಞೂ ನೀನೇ ಪರಿ
ನಾನು ಲೋಟದಲ್ಲಿ ಅಳತೆ ತೊಗೊಂಡು ಹಾಕಿದ್ರು ಮುದ್ದು ಮುದ್ದೆ ಮಾಡ್ತಿರ್ತೀನಿ ರೈಸು.
ಪರಿಮಾ
ಹೆಂಗೈತಪ್ಪ? ಸೂಪರ್ ಅನ್ನು, ಸೂಪರ್ ಹೇಳು, ಸೂಪರ್ ಹೇಳು.
ಬಟಾಣಿ ತಿಂತ ಇಲ್ಲ, ಬಟಾಣಿ ತಿಂತವನೆ ಅಷ್ಟೇ.
ಖಾರ ಇರ್ಬೇಕು ಅವನ್ಗೆ. ಸರಿ ಆಯ್ತು, ದೇವಸ್ಥಾನಕ್ಕಾದ್ರೂ ಹೋಗೋಣ ಅಂತಂದ್ರೆ ನಾವು ಮೈಸೂರಿಗೆ ಹೋಗ್ಲಿಲ್ವಲ್ಲ, ಕ್ಯಾನ್ಸಲ್ ಮಾಡ್ಕೊಂಡ್ವಲ್ಲ, ಇಲ್ಲಿ ದೇವಸ್ಥಾನಕ್ಕಾದ್ರೂ ಹೋಗೋಣ ಅಂತ ಅನ್ಬಿಟ್ಟು ಹೋದ್ವಿ. ಆ, ನನ್ಗೆ ಆನಂದ್ ಭವನಲ್ಲಿ ಉಪ್ಪಿನಕಾಯಿ ಅಂದ್ರೆ ಸಖತ್ ಇಷ್ಟ ಆಗುತ್ತೆ. ನಾನು ಇನ್ನೆಲ್ಲೂ ಹೊರ್ಗಡೆ ಮನೇಲಿ ಮಾಡೋ ಉಪ್ಪಿನಕಾಯಿ ಬಿಟ್ರೆ ಆನಂದ್ ಭವನ್ ಉಪ್ಪಿನಕಾಯಿ ಸಖತ್ ಇಷ್ಟ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಅದ್ರಲ್ಲಿ ಎಲ್ಲಾ ಫ್ಲೇವರು ಇಷ್ಟ ಆಗುತ್ತೆ ನನ್ಗೆ. ಅಂದ್ರೆ ಆ ನೆಲ್ಲಿಕಾಯ್ದಿರ್ಬೋದು, ಆಮೇಲೆ ಮಾವಿನಕಾಯ್ದು ಎಲ್ಲಾನು ಇಷ್ಟ ಆಗುತ್ತೆ. ನೀವ್ ಯಾವ್ದು ತಿಂದಿದ್ದೀರಾ ಅಥವಾ ನಿಮ್ಗೆ ಒಂದ್ಸಲಿ ಟ್ರೈ ಮಾಡಿ, ನೀವ್ ಯಾರು ತಿಂದಿಲ್ಲ ಅಂದ್ರೆ ಆನಂದ್ ಭವನ್ಗೆ ಹೋದಾಗ ಒಂದು ಉಪ್ಪಿನಕಾಯಿ ಹಾಕೊಂಡು ಟ್ರೈ ಮಾಡಿ, ತಗೊಂಡು ಟ್ರೈ ಮಾಡಿ, ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಇವತ್ತಿಂದಲ್ಲ ಇದು ಒಂದ್ ಐದಾರು ವರ್ಷದ ಹಿಂದೆಯಿಂದ, ಐದಾರು ವರ್ಷ ಏನ್ ಜಾಸ್ತಿನೇ ಆಯ್ತು, ಅವಾಗಿಂದನೂ ನನ್ಗೆ ಆ ಒಂದು ಉಪ್ಪಿನಕಾಯಿ ತುಂಬಾ ಇಷ್ಟ ಆಗುತ್ತೆ. ಮನೇಲಿ ಮಾಡೋದು ಅಥವಾ ಬಿಟ್ರೆ ಇಲ್ಲಿ ಇನ್ಯಾವ ಬ್ರ್ಯಾಂಡು ನಾನು ತಗೊಳಲ್ಲ. ಹಂಗಾಗಿ ಅಲ್ಲಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ಅಂದ್ರೆ ಕಾಫಿ ಕುಡಿಯೋಣ ಅಂತ ಹೋಗಿದ್ವಲ್ಲ, ಹಾ ಅಲ್ಲೇನೆ ಕಾಫಿ ಕುಡಿಯೋ ಕುಡಿದ್ರು. ತುಂಬಾ ಚಳಿ ಇತ್ತಲ್ವಾ ಮನೆಯವರು. ಆ ಹೊರಗಡೆ ಈ ಹೋಟೆಲ್ ಅಲ್ಲಿ ಕಾಫಿ ಅಂದ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ಹಂಗಾಗಿ ಕಾಫಿ ಎಲ್ಲ ಕುಡ್ಕೊಂಡು ದೇವ್ರ ದರ್ಶನ ಅಂತೂ ತುಂಬಾ ತುಂಬಾ ಚೆನ್ನಾಗಾಯ್ತು ಈ ಸಲ. ಸುಮ್ನೆ ಕುತ್ಕೊಂಡ್ಬಿಟ್ಟಿದ್ದೆ ಒಂದ್ ಸ್ವಲ್ಪ ಹೊತ್ತು ನಿಧಾನಕ್ಕೆ. ಆಮೇಲೆ ಈ ಸ್ಟ್ಯಾಚು ಎಲ್ಲ ಇರ್ಲೇ ಇಲ್ಲ ಮುಂಚೆ, ಇವಾಗ ಮಾಡಿದ್ದಾರೆ. ಹ್ಮ್ ಹಂಗಾಗಿ ಅದನ್ನು ನೋಡಿ ತುಂಬಾ ಖುಷಿ ಆಯ್ತು. ಏನೋ ಒಂಥರ ದೇವ್ರೇ ಎದ್ ಬಂದಂಗಿದೆ ಅಲ್ವಾ ಈ ಸ್ಟ್ಯಾಚು. ಆಮೇಲೆ ಒಳಗಡೆ ಹೋದಾಗ ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ನಿಧಾನಕ್ಕೆ, ಜನ ಏನು ಅಷ್ಟು ರಶ್ ಇರ್ಲಿಲ್ಲ, ಹಂಗಾಗಿ ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಪ್ರಸಾದನೂ ಪುಳಿಯೋಗರೆ ಇತ್ತು, ಅದನ್ನು ಕೂಡ ತಿನ್ಕೊಂಡು ಅಲ್ಲಿಂದ ಮಕ್ಳಿಗೆ ಸ್ನಾಕ್ಸ್ ಎಲ್ಲ ತಗೊಂಡು, ಅಂದ್ರೆ ಎಲ್ಲೇ ಹೋದ್ರು ಮಕ್ಳು ಮಾತ್ರ ಸ್ನಾಕ್ಸ್ ತರೋದ್ ಮಾತ್ರ ಮರೆಯಲ್ಲ ಮನೆಯವರು, ಹಂಗಾಗಿ ತಗೊಂಡು ಅಲ್ಲಿಂದ ಬಂದ್ವಿ. Thank you for watching. Thank you.